ನನಗೆ ತುಂಬ ಇಷ್ಟವಾದದ್ದು ಒಂದು ಹೊಸ ಕತೆ. ಇವತ್ತು ನಿರ್ದೇಶಕರು ಹೇಳಿದ್ರು, ತುಂಬ ಅದ್ಭುತವಾಗಿ ಒಂದು ಅದನ್ನು ಆ ಕಥೆನ ತುಂಬ ಕ್ರಾಫ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಖಂಡಿತ ಇದು ಒಳ್ಳೆ ಮಟ್ಟಕ್ಕೆ ತಲುಪುತ್ತೆ, ತುಂಬ ದೊಡ್ಡ ಮಟ್ಟಕ್ಕೆ ಇದು ಎಲ್ಲರೂ ಇಷ್ಟಪಡ್ತಾರೆ ಅಂತ ಆ ನಂಬಿಕೆ ಇದೆ. ಯಾವಾಗ ನಾನು ಸುಮಾರು 6 ವರ್ಷ ಆಯಿತು, ಯಾವಾಗ ನಾನು ಶ್ರೀನಿವಾಸ್ ತಿಮ್ಮಯ್ಯ ಅವ್ರನ್ನ ಒಂದ್ಸಲಿ ಭೇಟಿ ಮಾಡಿದೆ, ಆವತ್ತು ಭೇಟಿ ಮಾಡಿದಾಗಲೇ ನಾನು ತೀರ್ಮಾನ ಮಾಡಿದೆ ಶ್ರೀನಿವಾಸ್ ತಿಮ್ಮಯ್ಯ ಅವ್ರ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ. ನನ್ನ ಅವರ ಜರ್ನಿ ಆಲ್ಮೋಸ್ಟ್ 6-7 ಇಯರ್ಸಿಂದ ಜೊತೆಲೇ ಬರ್ತಾ ಇದ್ದೀವಿ. ಇವತ್ತು ಆ ಕಾಲ ಕೂಡ ಬಂದಿದೆ. ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಲಿ ತಾಯಿ ಆಶೀರ್ವಾದದಿಂದ ಇವತ್ತು ಕೊನಾರ್ಕ್ ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಿತ್ರದ ಮುಹೂರ್ತ ಮಾಡಿದ್ದೀವಿ. ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಯಾವುದೇ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಏನೇ ಮಾಡ್ಬೇಕಂದ್ರೆ ನಮಗೆ ಹೆಚ್ಚಾಗಿ ಅನ್ನದಾತರು ಅಂತ ಕರಿತೀವಿ. ಅವಾಗ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಿದ್ರು. ಇವತ್ತು ಏನೇ ನಾನಾಗ್ಲಿ ಶ್ರೀನಿವಾಸ್ ಆಗ್ಲಿ ನಾವಿವತ್ತು ಈ ತರ ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗ್ಲಿ ಶಕ್ತಿಯಾಗ್ಲಿ ನಮ್ಮ ನಿರ್ಮಾಪಕರಾದ ಮಾವಿನ ಮರ ಸಂಸ್ಥೆಯ ಮದನಣ್ಣ ಆಗಿರ್ಬೋದು, ಪವನ್ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಇವರೆಲ್ಲ ಒಂದು ಶಕ್ತಿ ಇಡೀ ಕೊನಾರ್ಕ್ ಚಿತ್ರತಂಡಕ್ಕೆ.
ಗಿರಿ.
ತುಂಬಾ ಅವರ ಒಂದು ಸಹಕಾರ, ಒಂದು ಪ್ರೀತಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ತನಕ ಬಂದಿದೆ. ಸೊ ತುಂಬಾ ಒಂದು ಉತ್ತಮವಾದಂತ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ಇವತ್ತು ಏನಪ್ಪ ಹೇಳಿ ಅಂತಂದ್ರೆ ಎಲ್ಲ ಯಾವ್ದೋ ರೀತಿಯ ಓಡ್ತಿದ್ದಾರೆ. ಇವತ್ತು ತಾಳ್ಮೆಯಿಂದ ಸಮಯ ತಗೊಂಡು ಕತೆ ಮೇಲೆ R&D ಮಾಡಿ ಒಳ್ಳೆ ಕತೆ ಮಾಡಿ ಅದನ್ನ ತುಂಬಾ ಚೆನ್ನಾಗಿ ಮಾಡಿದಾಗ ಜನಗಳಿಗೆ ತಲುಪುತ್ತೆ ಅಂತ ಮನೋಭಾವದಿಂದ ಟೈಮ್ ತಗೊಂಡು ನಿಧಾನವಾಗಿ ತುಂಬಾ ಅಚ್ಚುಕಟ್ಟಾಗಿ ಕತೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಇಷ್ಟ ಆಗುತ್ತೆ.
ಸರ್, ಇಲ್ಲ ಸರ್, ಒಂದು ಚೇಂಜ್ ಓವರ್ ಇದೆ ಸರ್. ಆ ಚೇಂಜ್ ಓವರ್, ಆ ಕ್ಯೂರಿಯಾಸಿಟಿ ಹಾಗೆ ಇರಲಿ ಸರ್. ಸರ್, ಅದು ಕತೆ ಬರಿಬೇಕಾದ್ರೆ ನಾನು 2 ವರ್ಷ, ಲಿಟ್ರಲಿ 2 ವರ್ಷ ಬರ್ತೀನಿ ಸರ್. ನನ್ನ ಕತೆಗಳೆಲ್ಲನೂ ಕೂಡ ಯಾವ್ದನ್ನು 3 ತಿಂಗಳು 4 ತಿಂಗಳಲ್ಲಿ ಬರಲ್ಲ ಸರ್. ಆ ಒಂದು ಏನೋ ಮಾಡ್ಬೇಕು ಅನ್ನೋ ಆತರದಲ್ಲಿ, ಗೆಲ್ಲೇಬೇಕು ಅನ್ನೋ ಹಠದಲ್ಲಿ ಒಂದು ಕೂತ್ಕೊಂಡು ಬರ್ದಿದ್ದು. ಅದು ಬರೀತಾ ಬರೀತಾ ಗೊತ್ತಾಗಿದ್ದು ನಾನು ತುಂಬಾ ಲೆಂತ್ ಬರ್ದಿದ್ದೀನಿ ಅಂತ. ಅದನ್ನ ಕ್ಲೀನ್ ಆಗಿ ಪ್ಲೇ ಮಾಡಿದಾಗ ಸೊ ಲೈಕ್ ಅದು 2 ಸಿನಿಮಾ ಆಗುವಂಥದ್ದಿತ್ತು. ಸೊ ಒಂದು ಚೇಂಜ್ ಓವರಲ್ಲಿ ಅದು ಬರುತ್ತೆ. ಅದ್ರದ್ದು ರಿವೀಲ್ ಬಂದ್ಬಿಟ್ಟು ಅಥವಾ ಅದು ಎವಾಲ್ವ್ ಆಗೋದು ಬಂದ್ಬಿಟ್ಟು ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ, ಅದನ್ನ ರಿವೀಲ್ ಮಾಡೋದು ಬೇಡ ಅಂತ ಸರ್. ಸರ್, ಇವ್ರ ಪಾತ್ರ ಅಂತ ಬಂದ್ಬಿಟ್ಟು ಲೈಕ್ ರಾಜ್ ದೀಪಕ್ ಶೆಟ್ಟಿ ಅವರು ಒಂದು ಕಾಳಿ ಅನ್ನೋ ಒಂದು ದೊಡ್ಡ ಗ್ಯಾಂಗ್ಸ್ಟರ್ ಪಾತ್ರ ಮಾಡ್ತಿದ್ದಾರೆ. ಅವರು ಶೂಟಿಂಗ್ ಇರೋದ್ರಿಂದ ಅವರು ಕಾರಣದಿಂದ ಬರೋಕ್ಕಾಗ್ಲಿಲ್ಲ. ರಾಜದೀಪ್ ಶೆಟ್ಟಿ ಅಂತ ಲೈಕ್ ಹರಿದಾಸ್ ಬಂಡೆ ಅಂತ ಒಂದು ಪಾತ್ರ ರಮೇಶ್ ಇಂದಿರಾ ಸರ್ ಮಾಡ್ತಾ ಇದ್ದಾರೆ. ಅವರು ಶೂಟಿಂಗ್ ಇರೋದ್ರಿಂದ ಬರೋಕ್ಕಾಗ್ಲಿಲ್ಲ. ಸೊ ಲೈಕ್ ಈ ಇವರಿಬ್ರು ಒಂದು ಅಣ್ಣ ತಮ್ಮಂದ್ರು. ಸೊ ಲೈಕ್ ರಾಜ್ ದೀಪಕ್ ಶೆಟ್ಟಿ ಅವರು ಕಾಳಿ ಅಂತ ಒಂದು ಕಂಪ್ಲೀಟ್ ಒಂದು ವುಮನ್ ಟ್ರಾಫಿಕಿಂಗ್ ಬಿಸ್ನೆಸ್ ಅಲ್ಲಿ ಇರ್ತಾರೆ. ಅವ್ರದ್ದೊಂದು ಮೇನ್ ಏನಂತಂದ್ರೆ ಲೈಕ್ ಏನ್ ದಂಡ ಏನಿರುತ್ತೆ ವುಮನ್ ಟ್ರಾಫಿಕಿಂಗ್, ಎಸ್ಪೆಷಲಿ ಹೆಣ್ಮಕ್ಳು ಎಲ್ಲ ಡ್ಯಾನ್ಸ್ ಬಾರ್ ಗರ್ಲ್ಸ್ ಏನಿರ್ತಾರೆ, ಆ ಹುಡುಗಿರ್ದು ಅಂತಂದ್ರೆ ಲೈಕ್ ಕರ್ಕೊಂಡು ಎಲ್ಲ ಫುಲ್ಲು ಡ್ಯಾನ್ಸ್ ಬಾರ್ಸ್ಗೆ ಕಳಿಸಿ ಅಲ್ಲಿಂದ ಒಂದು ವ್ಯವಹಾರ ಮಾಡುವಂತ ಒಂದು ಕ್ಯಾರೆಕ್ಟರ್. ಅಲ್ಲಿ ಅವರ ರೈಟ್ ಹ್ಯಾಂಡ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಗಿರಿ ಯಶ್ ಶೆಟ್ಟಿ ಅವರು ಇದಾರ? Yash Shetty. Okay, so like Kale right hand ಬಂದ್ಬಿಟ್ಟು ಲೈಕ್ ಹೀರೋ ಮಾಡ್ತಿದ್ರೆ, ಕಾಳೆ ಲೆಫ್ಟ್ ಹ್ಯಾಂಡ್ ಪಾತ್ರ ಬಂದ್ಬಿಟ್ಟು ಲೈಕ್ ಯಶ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ, ಮುನ್ಸಿ ಅನ್ನೋ ಒಂದು ಪಾತ್ರ. ಸೊ ಲೈಕ್ ಹೀರೋ ಪಾತ್ರ ಅಂದ್ರೆ ಆ ಎಲ್ಲಾ ಡ್ಯಾನ್ಸ್ ಹುಡುಗಿನ ಪ್ರತಿ ಸಲ ಲೈಕ್ ಹುಡುಗಿನ ಡ್ಯಾನ್ಸ್ ಹೋಗಿ ಡ್ಯಾನ್ಸ್ ಮಾಡಿಸಿ ಅವ್ರನ್ನ ಜೋಪಾನ ಕರ್ಕೊಂಬರೋದು ಒಂದು ಪಾತ್ರ ಸರ್. ಅಲ್ಲಿಂದ ಕತೆ ಟ್ರಾವೆಲ್ ಆಗ್ತಾ ಹೋಗುತ್ತೆ ಸರ್. ಸರ್, ಫಾಲ್ಗುಣಿ, ಸಿನಿಮಾದ ನಾಯಕಿ ಫಾಲ್ಗುಣಿ ಖನ್ನಾ ಅಂತ, kannada ಪ್ರಯತ್ನ ಪಡ್ತಿದ್ದಾಳೆ ಸರ್. ಅವಳನ್ನ ಆಶೀರ್ವದಿಸಿ ಸರ್.